ನಮಸ್ತೆ ಫ್ರೆಂಡ್, ಲಕ್ಷ್ಮಿ ನಮ್ಮ ಮನೆಗಳಲ್ಲಿ ಸ್ಥಿರವಾಗಿ ನೆಲೆಸಲು ಒಂದು ಸರಳ ವಿಧಾನ ಒಂದಿದೆ. ಅದೇನಪ್ಪ ಅಂದರೆ, ಒಂದು ಪಿಂಗಾಣಿ ಜಾರ್ ತಗೊಳ್ಳಿ, ಅದಕ್ಕೆ ಎರಡು ಲವಂಗ ಮತ್ತು ಉಪ್ಪು. ನಾವು ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥ ಮೆಥಡೇ, ಬಟ್ ನಾವು ಯೂಸ್ ಮಾಡೋವಾಗ ಒಂದು ಪಿಂಗಾಣಿ ಜಾರಲ್ಲಿ ಎರಡು ಲವಂಗ ಇಟ್ಟು ಉಪ್ಪು ಹಾಕಿಟ್ಕೊಂಡು ಯೂಸ್ ಮಾಡ್ತಾ ಬರೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆ ನಿವಾರಣೆ ಆಗಿ ಲಕ್ಷ್ಮೀ ತಾಯಿ ನಮ್ಮ ಮನೇಲಿ ನೆಲೆಸ್ತಾಳೆ. ಎರಡು ಲವಂಗನ ಪಿಂಗಾಣಿ ಜಾರೊಳಗೆ ಹಾಕಿ ಆಮೇಲಿಂದ ಉಪ್ಪಾಕಿ ಇಟ್ಕೊಂಡು ಯೂಸ್ ಮಾಡಿ. ನಿಮ್ಮ ಮನೇಲಿ ಆರ್ಥಿಕ ಸಮಸ್ಯೆ ಏನೇ ಇದ್ದರೂ ನಿಧಾನವಾಗಿ ಕಮ್ಮಿಯಾಗಿ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಕಾಣುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇನ್ನೊಂದು ಸೈಂಟಿಫಿಕ್ ರೀಸನ್ ಏನಪ್ಪ ಅಂದರೆ, ನಾವು ಪ್ಲಾಸ್ಟಿಕ್ ಡಬ್ಬಿಲೆಲ್ಲ ಉಪ್ಪಾಕಿಟ್ಕೊಂಡ್ರೆ ಉಪ್ಪು ನೀರು ನೀರು ಥರ ಆಗಿಬಿಡುತ್ತೆ. ಅದೇ ಪಿಂಗಾಣಿ ಜಾರಲ್ಲಾದರೆ ನಾವು ಹೇಗೆ ಹಾಕಿಟ್ಟಿರ್ತೀವಿ ಅದೇ ರೀತಿ ಇರುತ್ತೆ. ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ, ಪ್ಲಾಸ್ಟಿಕ್ ಡಬ್ಬಿಲಿ ಹಾಕಿಟ್ಟಿದ್ರೆ ಆ ಉಪ್ಪೆಲ್ಲ ನೀರು ನೀರು ಥರ ಆಗೋಗುತ್ತೆ, ಅದು ಕೆಮಿಕಲ್ ರಿಯಾಕ್ಷನ್ ಕೂಡ ಆಗುತ್ತೆ. ಅದೇ ಈ ಥರ ಪಿಂಗಾಣಿ ಜಾರಲ್ಲಾದರೆ ನಾವು ಫಸ್ಟ್ ಹೇಗೆ ಹಾಕಿರ್ತೀವಿ ಅದೇ ರೀತಿ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ನಾವೇನು ಕಳ್ಕೊಳೋದೇನಿಲ್ಲ, ರೆಗ್ಯುಲರಾಗೇ ಮಾಡೋ ಮೆಥಡೇ, ಬಟ್ ಈ ಥರ ಮಾಡಿದ್ರೆ ಖಂಡಿತ ಚೇಂಜಸ್ ಅಂತೂ ಆಗುತ್ತೆ. ಒಂದು ಸರಿ ಮಾಡಿ ನೋಡಿ, ನಿಮ್ಮ ಮನೇಲೂ ಚೇಂಜಸ್ ಆಗುತ್ತೆ. ಇದು ನಾನು ಅನುಭವ ಪಡೆದಿದ್ದೀನಿ. Thank you friends. Please subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.